ಚಿನ್ನದ ರೇಟ್ನ ಈ ಹಾವು ಏಣಿ ಆಟ ಕರಾವಳಿಯ ಕಂಬಳಕ್ಕೂ ತಟ್ಟುವಂತ ಸಾಧ್ಯತೆ ಇದೆ. ಚಿನ್ನದ ಬಹುಮಾನದಿಂದ ಕಂಬಳಕ್ಕೆ ಆರ್ಥಿಕ ಹೊರೆಯಾಗ್ತಿದೆ. ಬಜೆಟ್ನಲ್ಲಿ ಕಂಬಳಕ್ಕೆ ಐದು ಕೋಟಿ ಅನುದಾನವನ್ನ ಮೀಸಲಿಡಬೇಕು ಅನ್ನುವಂತ ಒತ್ತಾಯ ಕೂಡ ಈಗ ಕೇಳಿ ಬಂದಿದೆ. ಐಪಿಎಲ್ ಮಾದರಿಯಲ್ಲಿ ಮೆಗಾ ಸ್ಪಾನ್ಸರ್ಗಳನ್ನ ಸೆಳೆಯೋದಕ್ಕೆ Kambala ಸಮಿತಿ ಕೂಡ ಈಗ ಚಿಂತನೆಯನ್ನ ನಡೆಸಿದೆ.
Kambala ಆಯೋಜಕರಿಗೆ ಹೊರೆಯಾಗ್ತಾ ಇದೆ ಚಿನ್ನ. ಉದ್ಯಮಿಗಳನ್ನ ಸ್ಪಾನ್ಸರ್ಗಳಾಗಿ ಸೆಳೆಯಲು ಪ್ಲಾನ್. Kambala ಕರಾವಳಿಯ ಜನಪದ ಕ್ರೀಡೆ, ತುಳುವರ ಅಸ್ಮಿತೆ. ಕಂಬಳದಲ್ಲಿ ಗೆದ್ದವರಿಗೆ ಬಹುಮಾನವಾಗಿ ಚಿನ್ನ ಕೊಡೋದು ವಾಡಿಕೆ. ಆದರೆ ಗೋಲ್ಡ್ ರೇಟ್ ಏರಿಕೆ ಆಗ್ತಾ ಇದ್ದು ಕಂಬಳಕ್ಕೆ ಆರ್ಥಿಕ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಚಿನ್ನದ ದರ ಏರಿಕೆಯ ನೇರ ಪರಿಣಾಮ Kambala ಕೂಟದ ಮೇಲೂ ಆಗ್ತಾ ಇದೆ. ಭವಿಷ್ಯದಲ್ಲಿ ಚಿನ್ನ ಇನ್ನಷ್ಟು ಏರಿಕೆ ಕಾಣುವ ಸಾಧ್ಯತೆ ಇದೆ. ಆದ್ದರಿಂದ ಸಂಘಟಕರಿಗೆ Kambala ಓಟದ ಬಹುಮಾನವಾಗಿ ನೀಡುವ ಚಿನ್ನದ ಹೊರೆ ಅಧಿಕವಾಗಿದೆ. ಕಂಬಳಕ್ಕೂ ಚಿನ್ನಕ್ಕೂ ಅವಿನಾಭಾವ ಸಂಬಂಧವಿದೆ. ಮಾಲೀಕರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಕ್ಕಳಂತೆ ಕೋಣಗಳನ್ನು ಸಾಕ್ತಾರೆ. Kambala ಕೂಟದಲ್ಲಿ ತಮಗೆ ಚಿನ್ನದ ಪದಕ ದೊರಕಬೇಕೆನ್ನುವುದೇ ಅವರ ಗುರಿ. ಎಷ್ಟೇ ಕಷ್ಟವಾದರೂ ಚಿನ್ನದ ಪದಕ ಕೊಡಬೇಕಾದ ಅನಿವಾರ್ಯತೆ ಇದೆ. Kambala ಓಟದ ಒಟ್ಟು ಆರು ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಪಡೆದ ಕೋಣಕ್ಕೆ ಒಂದು ಪವನ್ ಚಿನ್ನ, ದ್ವಿತೀಯ ಸ್ಥಾನ ಪಡೆದ ಕೋಣಗಳಿಗೆ ಅರ್ಧ ಪವನ್ ಚಿನ್ನವನ್ನು ಬಹುಮಾನವಾಗಿ ನೀಡಲಾಗುತ್ತೆ.
ಕೋಣದ ಯಜಮಾನರು ಕೋಣಗಳನ್ನು ಮಗುವಿನ ರೀತಿ ಸಾಕ್ತಾರೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅವರಿಗೆ ಅವರ ಗುರಿ ಇರುವಂಥದ್ದು ಯಾವುದೇ ಕಂಬಳಕ್ಕೆ ನಾವು ಭಾಗವಹಿಸಬೇಕು, ಆ ಕಂಬಳದಲ್ಲಿ ನಮಗೆ ಚಿನ್ನದ ಪದಕ ದೊರಕಬೇಕು ಅಂತ. ಆದ್ದರಿಂದ ನಾವು ಎಷ್ಟೇ ಕಷ್ಟ ಆದರೂ ಚಿನ್ನದ ಪದಕವನ್ನು ನೀಡುವಂಥದ್ದು ನಮ್ಮ ಕರ್ತವ್ಯ. ಅದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ. ಅದರೊಂದಿಗೆ ಸರ್ಕಾರಕ್ಕೂ ನಾವು ಮನವಿ ಮಾಡುವುದು ಅಂತ ಹೇಳಿದರೆ, Kambala ಇದು ಒಂದು ಸರ್ಕಾರ ವಿಶೇಷವಾಗಿ ಪರಿಗಣಿಸಿ ಈಗಾಗಲೇ ರಾಜ್ಯ ಮಾನ್ಯತೆ ಕಂಬಳಕ್ಕೆ ಕೊಟ್ಟಿದ್ದೀರಿ. ನೀವೊಂದು ಐದು ಕೋಟಿ ರೂಪಾಯಿ ಕಂಬಳಕ್ಕೆ ವಿಶೇಷ ಅನುದಾನವನ್ನು ಬಜೆಟಲ್ಲಿ ಮೀಸಲಿಡಬೇಕು.
ಬಜೆಟ್ನಲ್ಲಿ ಕಂಬಳಕ್ಕೆ ಐದು ಕೋಟಿ ಅನುದಾನ ಮೀಸಲಿಡಬೇಕೆಂಬ ಒತ್ತಾಯ Kambala ಸಂಘಟಕರದ್ದು. ಒಂದು Kambala ಆಯೋಜನೆಗೆ ನಲವತ್ತರಿಂದ ಐವತ್ತು ಲಕ್ಷ ಖರ್ಚಾಗುತ್ತೆ. ಚಿನ್ನದ ಹೊರೆ ಅಧಿಕವಾಗುತ್ತಿದೆ. ಐಪಿಎಲ್ ಮಾದರಿಯಲ್ಲಿ ಕರಾವಳಿ ಸೇರಿ ಬೆಂಗಳೂರು, ದುಬೈ, ಮುಂಬೈ ಉದ್ಯಮಿಗಳನ್ನ ಮೆಗಾ ಸ್ಪಾನ್ಸರ್ಗಳಾಗಿ ಬಳಸಿಕೊಳ್ಳುವ ಚಿಂತನೆ ಇದೆ. ಅದ್ದೂರಿ ಕಂಬಳಕ್ಕೆ ದುಬಾರಿ ಖರ್ಚು ಆಗ್ತಾ ಇತ್ತು. ಆರ್ಥಿಕ ಹೊರೆ ತಪ್ಪಿಸಲು Kambala ಸಮಿತಿಯು ಬೇರೆ ಬೇರೆ ಚಿಂತನೆ ನಡೆಸ್ತಾ ಇದೆ.
Dinesh Kashipatna, Republic Kannada, Mangaluru.
ಚಿನ್ನದ ರೇಟ್ನ ಈ ಹಾವು ಏಣಿ ಆಟ ಕರಾವಳಿಯ ಕಂಬಳಕ್ಕೂ ತಟ್ಟುವಂತ ಸಾಧ್ಯತೆ ಇದೆ. ಚಿನ್ನದ ಬಹುಮಾನದಿಂದ ಕಂಬಳಕ್ಕೆ ಆರ್ಥಿಕ ಹೊರೆಯಾಗ್ತಿದೆ. ಬಜೆಟ್ನಲ್ಲಿ ಕಂಬಳಕ್ಕೆ ಐದು ಕೋಟಿ ಅನುದಾನವನ್ನ ಮೀಸಲಿಡಬೇಕು ಅನ್ನುವಂತ ಒತ್ತಾಯ ಕೂಡ ಈಗ ಕೇಳಿ ಬಂದಿದೆ. ಐಪಿಎಲ್ ಮಾದರಿಯಲ್ಲಿ ಮೆಗಾ ಸ್ಪಾನ್ಸರ್ಗಳನ್ನ ಸೆಳೆಯೋದಕ್ಕೆ Kambala ಸಮಿತಿ ಕೂಡ ಈಗ ಚಿಂತನೆಯನ್ನ ನಡೆಸಿದೆ.
Kambala ಆಯೋಜಕರಿಗೆ ಹೊರೆಯಾಗ್ತಾ ಇದೆ ಚಿನ್ನ. ಉದ್ಯಮಿಗಳನ್ನ ಸ್ಪಾನ್ಸರ್ಗಳಾಗಿ ಸೆಳೆಯಲು ಪ್ಲಾನ್. Kambala ಕರಾವಳಿಯ ಜನಪದ ಕ್ರೀಡೆ, ತುಳುವರ ಅಸ್ಮಿತೆ. ಕಂಬಳದಲ್ಲಿ ಗೆದ್ದವರಿಗೆ ಬಹುಮಾನವಾಗಿ ಚಿನ್ನ ಕೊಡೋದು ವಾಡಿಕೆ. ಆದರೆ ಗೋಲ್ಡ್ ರೇಟ್ ಏರಿಕೆ ಆಗ್ತಾ ಇದ್ದು ಕಂಬಳಕ್ಕೆ ಆರ್ಥಿಕ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಚಿನ್ನದ ದರ ಏರಿಕೆಯ ನೇರ ಪರಿಣಾಮ Kambala ಕೂಟದ ಮೇಲೂ ಆಗ್ತಾ ಇದೆ. ಭವಿಷ್ಯದಲ್ಲಿ ಚಿನ್ನ ಇನ್ನಷ್ಟು ಏರಿಕೆ ಕಾಣುವ ಸಾಧ್ಯತೆ ಇದೆ. ಆದ್ದರಿಂದ ಸಂಘಟಕರಿಗೆ Kambala ಓಟದ ಬಹುಮಾನವಾಗಿ ನೀಡುವ ಚಿನ್ನದ ಹೊರೆ ಅಧಿಕವಾಗಿದೆ. ಕಂಬಳಕ್ಕೂ ಚಿನ್ನಕ್ಕೂ ಅವಿನಾಭಾವ ಸಂಬಂಧವಿದೆ. ಮಾಲೀಕರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಕ್ಕಳಂತೆ ಕೋಣಗಳನ್ನು ಸಾಕ್ತಾರೆ. Kambala ಕೂಟದಲ್ಲಿ ತಮಗೆ ಚಿನ್ನದ ಪದಕ ದೊರಕಬೇಕೆನ್ನುವುದೇ ಅವರ ಗುರಿ. ಎಷ್ಟೇ ಕಷ್ಟವಾದರೂ ಚಿನ್ನದ ಪದಕ ಕೊಡಬೇಕಾದ ಅನಿವಾರ್ಯತೆ ಇದೆ. Kambala ಓಟದ ಒಟ್ಟು ಆರು ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಪಡೆದ ಕೋಣಕ್ಕೆ ಒಂದು ಪವನ್ ಚಿನ್ನ, ದ್ವಿತೀಯ ಸ್ಥಾನ ಪಡೆದ ಕೋಣಗಳಿಗೆ ಅರ್ಧ ಪವನ್ ಚಿನ್ನವನ್ನು ಬಹುಮಾನವಾಗಿ ನೀಡಲಾಗುತ್ತೆ.
ಕೋಣದ ಯಜಮಾನರು ಕೋಣಗಳನ್ನು ಮಗುವಿನ ರೀತಿ ಸಾಕ್ತಾರೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅವರಿಗೆ ಅವರ ಗುರಿ ಇರುವಂಥದ್ದು ಯಾವುದೇ ಕಂಬಳಕ್ಕೆ ನಾವು ಭಾಗವಹಿಸಬೇಕು, ಆ ಕಂಬಳದಲ್ಲಿ ನಮಗೆ ಚಿನ್ನದ ಪದಕ ದೊರಕಬೇಕು ಅಂತ. ಆದ್ದರಿಂದ ನಾವು ಎಷ್ಟೇ ಕಷ್ಟ ಆದರೂ ಚಿನ್ನದ ಪದಕವನ್ನು ನೀಡುವಂಥದ್ದು ನಮ್ಮ ಕರ್ತವ್ಯ. ಅದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ. ಅದರೊಂದಿಗೆ ಸರ್ಕಾರಕ್ಕೂ ನಾವು ಮನವಿ ಮಾಡುವುದು ಅಂತ ಹೇಳಿದರೆ, Kambala ಇದು ಒಂದು ಸರ್ಕಾರ ವಿಶೇಷವಾಗಿ ಪರಿಗಣಿಸಿ ಈಗಾಗಲೇ ರಾಜ್ಯ ಮಾನ್ಯತೆ ಕಂಬಳಕ್ಕೆ ಕೊಟ್ಟಿದ್ದೀರಿ. ನೀವೊಂದು ಐದು ಕೋಟಿ ರೂಪಾಯಿ ಕಂಬಳಕ್ಕೆ ವಿಶೇಷ ಅನುದಾನವನ್ನು ಬಜೆಟಲ್ಲಿ ಮೀಸಲಿಡಬೇಕು.
ಬಜೆಟ್ನಲ್ಲಿ ಕಂಬಳಕ್ಕೆ ಐದು ಕೋಟಿ ಅನುದಾನ ಮೀಸಲಿಡಬೇಕೆಂಬ ಒತ್ತಾಯ Kambala ಸಂಘಟಕರದ್ದು. ಒಂದು Kambala ಆಯೋಜನೆಗೆ ನಲವತ್ತರಿಂದ ಐವತ್ತು ಲಕ್ಷ ಖರ್ಚಾಗುತ್ತೆ. ಚಿನ್ನದ ಹೊರೆ ಅಧಿಕವಾಗುತ್ತಿದೆ. ಐಪಿಎಲ್ ಮಾದರಿಯಲ್ಲಿ ಕರಾವಳಿ ಸೇರಿ ಬೆಂಗಳೂರು, ದುಬೈ, ಮುಂಬೈ ಉದ್ಯಮಿಗಳನ್ನ ಮೆಗಾ ಸ್ಪಾನ್ಸರ್ಗಳಾಗಿ ಬಳಸಿಕೊಳ್ಳುವ ಚಿಂತನೆ ಇದೆ. ಅದ್ದೂರಿ ಕಂಬಳಕ್ಕೆ ದುಬಾರಿ ಖರ್ಚು ಆಗ್ತಾ ಇತ್ತು. ಆರ್ಥಿಕ ಹೊರೆ ತಪ್ಪಿಸಲು Kambala ಸಮಿತಿಯು ಬೇರೆ ಬೇರೆ ಚಿಂತನೆ ನಡೆಸ್ತಾ ಇದೆ. Dinesh Kashipatna, Republic Kannada, Mangaluru.
ಚಿನ್ನದ ರೇಟ್ನ ಈ ಹಾವು ಏಣಿ ಆಟ ಕರಾವಳಿಯ ಕಂಬಳಕ್ಕೂ ತಟ್ಟುವಂತ ಸಾಧ್ಯತೆ ಇದೆ. ಚಿನ್ನದ ಬಹುಮಾನದಿಂದ ಕಂಬಳಕ್ಕೆ ಆರ್ಥಿಕ ಹೊರೆಯಾಗ್ತಿದೆ. ಬಜೆಟ್ನಲ್ಲಿ ಕಂಬಳಕ್ಕೆ ಐದು ಕೋಟಿ ಅನುದಾನವನ್ನ ಮೀಸಲಿಡಬೇಕು ಅನ್ನುವಂತ ಒತ್ತಾಯ ಕೂಡ ಈಗ ಕೇಳಿ ಬಂದಿದೆ. ಐಪಿಎಲ್ ಮಾದರಿಯಲ್ಲಿ ಮೆಗಾ ಸ್ಪಾನ್ಸರ್ಗಳನ್ನ ಸೆಳೆಯೋದಕ್ಕೆ Kambala ಸಮಿತಿ ಕೂಡ ಈಗ ಚಿಂತನೆಯನ್ನ ನಡೆಸಿದೆ.
Kambala ಆಯೋಜಕರಿಗೆ ಹೊರೆಯಾಗ್ತಾ ಇದೆ ಚಿನ್ನ. ಉದ್ಯಮಿಗಳನ್ನ ಸ್ಪಾನ್ಸರ್ಗಳಾಗಿ ಸೆಳೆಯಲು ಪ್ಲಾನ್. Kambala ಕರಾವಳಿಯ ಜನಪದ ಕ್ರೀಡೆ, ತುಳುವರ ಅಸ್ಮಿತೆ. ಕಂಬಳದಲ್ಲಿ ಗೆದ್ದವರಿಗೆ ಬಹುಮಾನವಾಗಿ ಚಿನ್ನ ಕೊಡೋದು ವಾಡಿಕೆ. ಆದರೆ ಗೋಲ್ಡ್ ರೇಟ್ ಏರಿಕೆ ಆಗ್ತಾ ಇದ್ದು ಕಂಬಳಕ್ಕೆ ಆರ್ಥಿಕ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ. ಚಿನ್ನದ ದರ ಏರಿಕೆಯ ನೇರ ಪರಿಣಾಮ Kambala ಕೂಟದ ಮೇಲೂ ಆಗ್ತಾ ಇದೆ. ಭವಿಷ್ಯದಲ್ಲಿ ಚಿನ್ನ ಇನ್ನಷ್ಟು ಏರಿಕೆ ಕಾಣುವ ಸಾಧ್ಯತೆ ಇದೆ. ಆದ್ದರಿಂದ ಸಂಘಟಕರಿಗೆ Kambala ಓಟದ ಬಹುಮಾನವಾಗಿ ನೀಡುವ ಚಿನ್ನದ ಹೊರೆ ಅಧಿಕವಾಗಿದೆ. ಕಂಬಳಕ್ಕೂ ಚಿನ್ನಕ್ಕೂ ಅವಿನಾಭಾವ ಸಂಬಂಧವಿದೆ. ಮಾಲೀಕರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಕ್ಕಳಂತೆ ಕೋಣಗಳನ್ನು ಸಾಕ್ತಾರೆ. Kambala ಕೂಟದಲ್ಲಿ ತಮಗೆ ಚಿನ್ನದ ಪದಕ ದೊರಕಬೇಕೆನ್ನುವುದೇ ಅವರ ಗುರಿ. ಎಷ್ಟೇ ಕಷ್ಟವಾದರೂ ಚಿನ್ನದ ಪದಕ ಕೊಡಬೇಕಾದ ಅನಿವಾರ್ಯತೆ ಇದೆ. Kambala ಓಟದ ಒಟ್ಟು ಆರು ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಪಡೆದ ಕೋಣಕ್ಕೆ ಒಂದು ಪವನ್ ಚಿನ್ನ, ದ್ವಿತೀಯ ಸ್ಥಾನ ಪಡೆದ ಕೋಣಗಳಿಗೆ ಅರ್ಧ ಪವನ್ ಚಿನ್ನವನ್ನು ಬಹುಮಾನವಾಗಿ ನೀಡಲಾಗುತ್ತೆ.
ಕೋಣದ ಯಜಮಾನರು ಕೋಣಗಳನ್ನು ಮಗುವಿನ ರೀತಿ ಸಾಕ್ತಾರೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಅವರಿಗೆ ಅವರ ಗುರಿ ಇರುವಂಥದ್ದು ಯಾವುದೇ ಕಂಬಳಕ್ಕೆ ನಾವು ಭಾಗವಹಿಸಬೇಕು, ಆ ಕಂಬಳದಲ್ಲಿ ನಮಗೆ ಚಿನ್ನದ ಪದಕ ದೊರಕಬೇಕು ಅಂತ. ಆದ್ದರಿಂದ ನಾವು ಎಷ್ಟೇ ಕಷ್ಟ ಆದರೂ ಚಿನ್ನದ ಪದಕವನ್ನು ನೀಡುವಂಥದ್ದು ನಮ್ಮ ಕರ್ತವ್ಯ. ಅದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ. ಅದರೊಂದಿಗೆ ಸರ್ಕಾರಕ್ಕೂ ನಾವು ಮನವಿ ಮಾಡುವುದು ಅಂತ ಹೇಳಿದರೆ, Kambala ಇದು ಒಂದು ಸರ್ಕಾರ ವಿಶೇಷವಾಗಿ ಪರಿಗಣಿಸಿ ಈಗಾಗಲೇ ರಾಜ್ಯ ಮಾನ್ಯತೆ ಕಂಬಳಕ್ಕೆ ಕೊಟ್ಟಿದ್ದೀರಿ. ನೀವೊಂದು ಐದು ಕೋಟಿ ರೂಪಾಯಿ ಕಂಬಳಕ್ಕೆ ವಿಶೇಷ ಅನುದಾನವನ್ನು ಬಜೆಟಲ್ಲಿ ಮೀಸಲಿಡಬೇಕು.
ಬಜೆಟ್ನಲ್ಲಿ ಕಂಬಳಕ್ಕೆ ಐದು ಕೋಟಿ ಅನುದಾನ ಮೀಸಲಿಡಬೇಕೆಂಬ ಒತ್ತಾಯ Kambala ಸಂಘಟಕರದ್ದು. ಒಂದು Kambala ಆಯೋಜನೆಗೆ ನಲವತ್ತರಿಂದ ಐವತ್ತು ಲಕ್ಷ ಖರ್ಚಾಗುತ್ತೆ. ಚಿನ್ನದ ಹೊರೆ ಅಧಿಕವಾಗುತ್ತಿದೆ. ಐಪಿಎಲ್ ಮಾದರಿಯಲ್ಲಿ ಕರಾವಳಿ ಸೇರಿ ಬೆಂಗಳೂರು, ದುಬೈ, ಮುಂಬೈ ಉದ್ಯಮಿಗಳನ್ನ ಮೆಗಾ ಸ್ಪಾನ್ಸರ್ಗಳಾಗಿ ಬಳಸಿಕೊಳ್ಳುವ ಚಿಂತನೆ ಇದೆ. ಅದ್ದೂರಿ ಕಂಬಳಕ್ಕೆ ದುಬಾರಿ ಖರ್ಚು ಆಗ್ತಾ ಇತ್ತು. ಆರ್ಥಿಕ ಹೊರೆ ತಪ್ಪಿಸಲು Kambala ಸಮಿತಿಯು ಬೇರೆ ಬೇರೆ ಚಿಂತನೆ ನಡೆಸ್ತಾ ಇದೆ. Dinesh Kashipatna, Republic Kannada, Mangaluru.